Hi friends, welcome back to my YouTube channel. ನಾನು ನಿಮ್ಮ ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಭಾನುವಾರ, ನಮ್ಮ ಊರಬ್ಬ ಶುರುವಾಗಿರೋದ್ರಿಂದ ದೇವಸ್ಥಾನದ ಹತ್ರ ಇವತ್ತು ಹೋಮ ಇತ್ತು. ಬೆಳಗ್ಗೆಯಿಂದ ದೇವಸ್ಥಾನ ಹತ್ರನೇ ಇದ್ದೆ ನಾನು. ಪ್ರಸಾದಕ್ಕೆಲ್ಲ ರೆಡಿ ಮಾಡಿ ಕೊಟ್ಟು ಹೋಮದಲ್ಲೂ ಇಷ್ಟೊತ್ತು ಕೂತ್ಕೊಂಡಿದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಇನ್ನು ನಾಳೆ ದೇವ್ರನ್ನ ತರೋದಿರೋದು, ಅದಕ್ಕೆ ಇವತ್ತೇ ಎಲ್ಲ ಹೋಮ ಎಲ್ಲ ಮುಗಿಸಿದ್ದಾರೆ. ಚೆನ್ನಾಗಿತ್ತು ಎಲ್ಲನೂ. ಎಲ್ಲ ವೀಡಿಯೋಸು ಹಾಕ್ತೀನಿ ನೋಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ಹೇಳಿ ಯಾಕೆ ಇಷ್ಟ ಆಗ್ತಾ ಇಲ್ಲ, ಏನು ಮಿಸ್ಟೇಕ್ ಇದೆ ಅಂತ ನನಗೆ ಗೊತ್ತಾಗುತ್ತೆ. ವಿಡಿಯೋ ನೋಡ್ತಿದ್ದೀರಾ ಆದರೆ ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ರೂ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಮತ್ತು ಇಲ್ಲಿ ತನಕ ಯಾರು ವಿಡಿಯೋ ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ thank you. Home tour ಮಾಡಿ ಅಂತ ಕೇಳಿದರು ಚಿನ್ಮಯಿ ಅನ್ನೋರು. ಹೋಮ್ ಟೂರ್ ಮಾಡೋಷ್ಟು ದೊಡ್ಡ ಮನೆ ಅಂತೂ ನಮ್ಮದೇನಲ್ಲ, ಆದರೂ ನಿಮ್ಮ ಕಮೆಂಟ್ಗೆ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಹೋಮ್ ಟೂರ್ ಮಾಡ್ತೀನಿ. ಸ್ವಲ್ಪ ಟೈಮ್ ಬೇಕು ನನಗೆ, ಊರಬ್ಬ ಮುಗಿಬೇಕು. ಊರಬ್ಬ ಮುಗಿದ್ಮೇಲೆ ನಾನು ಏನಾದರೂ ಹೋಮ್ ಟೂರ್ ಎಲ್ಲ ವೀಡಿಯೋ ಮಾಡೋಕ್ಕಾಗೋದು. ಯಾಕಂದರೆ ಎಲ್ಲ ಸ್ವಲ್ಪ ಅಲ್ಲಿಂದಲ್ಲೇ ಕಿತ್ತು ಕಿತ್ತು ಇಟ್ಬಿಟ್ಟಿದ್ದೀನಿ, ಎಲ್ಲ ಸ್ವಲ್ಪ ಆರ್ಗನೈಸ್ ಮಾಡಿ ನೀಟಾಗಿ ಆಮೇಲೆ ಹೋಮ್ ಟೂರ್ ಮಾಡ್ತೀನಿ. ಸರಿ, ನಾನು ನೆಕ್ಸ್ಟು ವೀಡಿಯೋಸ್ ಹಾಕ್ತೀನಿ ನೋಡಿ, ಕ್ಲಿಪ್ಪಿಂಗ್ಸ್ ಎಲ್ಲನೂ ಇವತ್ತಿಂದು ಪೂಜೆದೆಲ್ಲನೂ. ನಮ್ಮ ಏರಿಯಾ ಹಿಂಗೆ ನೋಡೋದೇ ಚಂದ.
ಇದು ನಿನ್ನೆ ನೈಟ್ ಮಾಡ್ಕೊಂಡಿರೋ ವಿಡಿಯೋ. ಈ ಥರ ಲೈಟಿಂಗ್ಸ್ ಎಲ್ಲ ನೋಡಿ ನನಗೆ ತುಂಬ ಖುಷಿಯಾಗಿತ್ತು. ತುಂಬ ವರ್ಷನೇ ಆಗಿತ್ತು ಈ ಥರ ಎಲ್ಲ ನಮ್ಮ ಏರಿಯಾ ನೋಡಿ. ಇನ್ನು ಬೆಳಗ್ಗೆ ದೇವಸ್ಥಾನದ ಹತ್ರ ಗಣಪತಿ ಹೋಮ ಸ್ಟಾರ್ಟ್ ಮಾಡಿದ್ರು.
ಮಾನ್ಯಃ ಸಪರಿವಾರಸ್ಯ ಜನ್ಮನಕ್ಷತ್ರೆ ಜನ್ಮರಾಶೌ ನವನಕ್ಷತ್ರೆ ನವರಾಶೌ ಯೇ ಗ್ರಹಾರಿಷು ತನುಷು ಸುತಃ ತೇಷಾಂ ಗ್ರಹಾಣಂ ಅತ್ಯಂತ ಅಧಿಕ ಪುಣ್ಯಫಲ ಪ್ರಕೃತೆ ಮಂಗಳಮಹಾಧಿರಾಜನೇ ವಿನಿಯೋಗಃ. ಓಂ ಓಂ ನಮೋ ಗಣಪತಯೇ ನಮೋ ಗಣಪತಯೇ ನಮಃ ಪ್ರಥಮೇ ನಮಸ್ತೆ ಸಂಭೋದಾಯಂತಾಯ ವಿಘ್ನವಿನಾಶನೇ ಅದ್ಯ ದಿನ ಕರಿಷ್ಯಮಾಣಸ್ಯ ವಾರ್ಷ ವಾರ್ಷಿಕೋತ್ಸವ ಪ್ರಯುಕ್ತಾಂಗ ಶ್ರೀ ಮಹಾಗಣಪತಿ ಮಹಾಗಣಪತಿ ಪೂಜಾ ಸಹಿತ ಚತುಷ ಚತುಷ್ದ್ರವ್ಯ ಮಹಾಗಣಪತಿ ಪೂಜಾರಾಧನೆಯ ಪುಣ್ಯಹಂ ಪರ್ವ ಭವಂತೋ ಭವಂತೋ ಮಂಗಳದ್ರವ್ಯಾಣಂ ಸಮರ್ಪಯಾಮಿ. ಹರಿದ್ರಾ ಕುಂಕುಮ ಎರಡು ಅಕ್ಷರ ಹಾಕ್ಬಿಡಿ, ಎರಡು ಅಕ್ಷರ ಹಾಕ್ಬಿಡಿ.
ಏಕಾಗ್ರಂ ಗೃಹೀತ್ವಾ ವಿಷ್ಣೋದಕೇನ.
ಪಂಚಾಮೃತಾಭಿಷೇಕಸ್ನಾನಂ ಕರಿಷ್ಯೆ.
ನಾನು ಬೆಳಗ್ಗೆನೇ ರೆಡಿಯಾಗಿ ಹೋಗಿದ್ದೆ. ಪೂಜೆಗೆಲ್ಲ ಪ್ರಸಾದ ಎಲ್ಲ ರೆಡಿ ಮಾಡಿ ಕೊಟ್ಟು ಪೂಜೆನಲ್ಲೂ ಅಲ್ಲೇ ಕುತ್ಕೊಂಡಿದ್ದೆ. ಎಲ್ಲ ಮುಗಿಯೋಷ್ಟೊತ್ತಿಗೆ ಒಂಬತ್ತುವರೆ ಆಗಿತ್ತು ಟೈಮು.
ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ತಥಾ ಶಿವೋಂ ಸ್ವಾಹಾ. ಅಪ್ಯಃ ಓಷಧೀಭ್ಯ ಇದಂ ನಮಃ ಕೃತಪುಣೋ ಮುಹೂರ್ತಸ್ತು ಮುಹೂರ್ತಸ್ತು ಅಂತ ये जना ಪರಿಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಚಿಂತಯಂತೋ ಮಾಂ ये जना ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತಿಂಡಿನೂ ತಿಂದೆ. ಆಮೇಲೆ ತರಕಾರಿ ತರೋದಿತ್ತು, ಅದಕ್ಕೆ ಅಂಗಡಿಗೆ ಹೋಗಿದ್ದೆ ತರಕಾರಿ ತೊಗೊಂಬರೋದಕ್ಕೆ. ಮಧ್ಯಾಹ್ನಕ್ಕೆ ಏನಾದರೂ ವೆಜ್ಜೇ ಮಾಡಬೇಕಿತ್ತು, ಯಾಕಂದರೆ ಪೂಜೆನಲ್ಲೆಲ್ಲ ಕೂತ್ಕೊಂಡು ಬಂದಿದ್ದಕ್ಕೆ ನಾನ್ ವೆಜ್ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡು ವೆಜ್ಜೇ ಮಾಡೋದಕ್ಕೆ ಎಲ್ಲ ತರಕಾರಿ ತೊಗೊಂಬರೋದಕ್ಕೆ ಹೋಗಿದ್ದೆ.
ಹಾಯ್ ಫ್ರೆಂಡ್ಸ್, ನಿನ್ನೆ ಮಧ್ಯಾಹ್ನದಿಂದ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ. ಯಾಕಂದರೆ ನಿನ್ನೆ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಮಧ್ಯಾಹ್ನ ತನಕ ಕರೆಂಟ್ ಬಂದಿರಲಿಲ್ಲ, ನನ್ನ ಮೊಬೈಲಲ್ಲಿ ಚಾರ್ಜಿಂಗ್ ಕೂಡ ಇರಲಿಲ್ಲ. ಹಂಗಾಗಿ ನಾನು ವೀಡಿಯೋ ಏನು ಕಂಟಿನ್ಯೂ ಮಾಡೋಕ್ಕೋಗಿರಲಿಲ್ಲ. ದೇವಸ್ಥಾನದ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ರೆಸ್ಟ್ ಮಾಡ್ತಾಯಿದ್ದೆ. ಇನ್ನು ಮಧ್ಯಾಹ್ನ ಅಡುಗೆ ಮಾಡಿ ಊಟ ಮಾಡಿ ಅದೇ ಆಗೋಯ್ತು ಟೈಮು. ಕರೆಂಟ್ ಬಂದಮೇಲೆ ಚಾರ್ಜ್ಗೆ ಹಾಕಿದ್ದೆ, ಯಾಕೋ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಯಾಕೋ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು, ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ. ಇನ್ನು ಇವತ್ತು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್ನ. ಬೆಳಗ್ಗೆನೇ ರೆಡಿನೂ ಆಗಿದ್ದೀನಿ ನೋಡಿ ಸೀರೆ ಉಟ್ಕೊಂಡು. ಯಾಕಂದರೆ ಅಲ್ಲಿ ದೇವ್ರನ್ನ ಕರ್ಕೊಂಬರ್ತಾರೆ, ಅಲ್ಲಿಂದ ದೇವಸ್ಥಾನ ಮೇನ್ ರೋಡಿಂದ ಕರ್ಕೊಂಬರ್ಬೇಕು ದೇವ್ರನ್ನ ನಾವು ಹೋಗಿ, ಅದಕ್ಕೆ ರೆಡಿ ಆಗಿದ್ದೀನಿ. ಇನ್ನೂ ಅವ್ರು ಕರೆದಿಲ್ಲ, ಕರೆದ ಮೇಲೆ ಹೋಗಬೇಕು, ಹನ್ನೊಂದು ಗಂಟೆ ಮೇಲೆ ಅಂತ ಹೇಳಿದ್ದಾರೆ. ರೆಡಿ ಆಗೋದಂತೂ ಆಗ್ಬಿಡ್ತೀನಿ, ಯಾಕಂದರೆ ನನಗೆ ಸೀರೆ ಉಟ್ಕೊಳ್ಳೋದು ತುಂಬ ಕಷ್ಟ, ಅದರಲ್ಲೂ ಇಂಥ ಬಾರ್ಡ್ರ್ ಸೀರೆಗಳು. ಅದಕ್ಕೆ ಬೆಳಗ್ಗೆನೇ ರೆಡಿಯಾಗಿ ಕುತ್ಕೊಂಡ್ಬಿಟ್ಟಿದ್ದೀನಿ ನಾನು. ಇನ್ನು ಪೂಜೆನೂ ಮಾಡಿದ್ದಾಗೋಗಿದೆ. ತಿಂಡಿಗೆ ಅಂತ ಚಿತ್ರಾನ್ನ ಮಾಡಬೇಕು, ಅನ್ನ ಮಾಡಿಟ್ಟಿದ್ದೀನಿ, ಒಗ್ಗರಣೆ ಮಾಡಬೇಕಷ್ಟೇನೆ. ಮಾಡಿಬಿಟ್ಟು ತಿಂಡಿ ಮುಗಿಸ್ಕೊಬೇಕು. ಮುಗಿಸ್ಕೊಂಡು ಕಾಯ್ತಾ ಇದ್ದರೆ ಅವ್ರು ಕರೆದಾಗ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಅದಕ್ಕೆ ಫಸ್ಟೇ ರೆಡಿಯಾಗಿ ಕೂತಿದ್ದೀನಿ.
ಇನ್ನು ಇವತ್ತು ನಾನು ಕನಕಾಂಬರ ಕಲರ್ ಸೀರೆ ಉಟ್ಟಿದ್ದೀನಿ, ಹೇಗಿದೆ ಅಂತ ಹೇಳಿ. ಇನ್ನು ಟಮಟೆ ಹೊಡ್ಕೊಂಡು ಬಂದರು ಕರ್ಕೊಂಡು ಹೋಗೋದಕ್ಕೆ, ಅದಕ್ಕೆ ನೋಡ್ತಾ ಇದ್ದೀನಿ ಹೊರಡಬೇಕಲ್ಲ ಇನ್ನು ದೇವ್ರನ್ನ ಕರ್ಕೊಂಬರೋದಕ್ಕೆ ಅಂತ. ಕಳಶನ ನಾನೇ ಎತ್ಕೊಳ್ಳೋಣ ಅಂದ್ಕೊಂಡೆ, ಆಮೇಲೆ ನನಗೆ ವೀಡಿಯೋ ಮಾಡ್ಕೊಡೋಕೆ ಯಾರೂ ಇರಲಿಲ್ಲ, ಅದಕ್ಕೆ ನಮ್ಮ ಅಮ್ಮನೇ ಎತ್ಕೊತೀನಿ ಅಂದರು. ಅವ್ರಿಗೆ ಒರೆಸಿದ್ದೀನಿ ಕಳಶನ. ಇನ್ನು ದೇವ್ರನ್ನ ಕರ್ಕೊಂಬರ್ಬೇಕು ಅಂದರೆ ಕಳಶ ತಗೊಂಡೋಗಿ ಕರ್ಕೊಂಬರ್ಬೇಕು. ಆ ಕಡೆಯಿಂದನೂ ಒಂದು ಮೂರು ಜನ ಬಂದಿದ್ದಾರೆ, ಇನ್ನು ಮೇಲ್ಗಡೆಯಿಂದನೂ ಒಂದು ಸ್ವಲ್ಪ ಜನ ಬರ್ತಾರೆ, ಹಂಗೆ ಆ್ಯಡ್ ಆಗ್ತಾ ಇರ್ತಾರೆ.
ಇನ್ನು ಮೊದಲನೇದಾಗಿ ಕರ್ಕೊಂಬಂದಿದ್ದೆ ದುರ್ಗಾ ಪರಮೇಶ್ವರಿ ಅಮ್ಮನವ್ರನ್ನ. ಅವರನ್ನ ಸಂಜೆಗೆ ವಾಪಸ್ ಕಳಿಸ್ಬೇಕಿತ್ತು, ಅದಕ್ಕೆ ಫಸ್ಟು ಅವರನ್ನೇ ಕರ್ಕೊಂಬಂದ್ಬಿಟ್ರು. ಇನ್ನಿಲ್ಲಿ ಬಾಳೆ ಎಲೆ ಮೇಲೆ ಮೊಸರನ್ನ ಹಾಕಿ ದೇವರಿಗೆ ದೃಷ್ಟಿ ತೆಗೆದು ಅದನ್ನ ಎಲ್ಲ ದಿಕ್ಕುಗಳಿಗೂ ಎಸಿತಾ ಇದ್ರು. ಇದು ಬಂದಿದ್ದು ಎಲ್ಲ ದೇವ್ರುಗಳಿಗೂ ಮಾಡಿದ್ರು. ದೃಷ್ಟಿ ಎಲ್ಲ ತೆಗ್ದಾದ್ಮೇಲೆ ಆರತಿ ಎಲ್ಲ ಮಾಡಿಬಿಟ್ಟು ದೇವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಕಳಸ ಹೊತ್ತಿರೋರ್ನ ಮತ್ತೆ ದೇವ್ರು ಹೊತ್ತಿರೋರ್ನ ಬರೀ ನೆಲದ ಮೇಲೆ ನಡೆಸಬಾರ್ದು ಅಂತ ಅಂದ್ಬಿಟ್ಟು ಈ ಥರ ಮಡಿ ಬಟ್ಟೆನ ಹಾಸ್ತಾ ಇದ್ದಾರೆ. ಇದ್ರ ಮೇಲೆ ಅವರು ನಡ್ಕೊಂಡ್ ಬರಬೇಕು ಅಂತ.
ಇನ್ನು ಕಳಸ ಹೊತ್ತಿರೋರು, ದೇವ್ರನ್ನ ಹೊತ್ತಿರೋರು ದೇವ್ರನ್ನ ತಗೊಂಡು ದೇವಸ್ಥಾನದ ಹತ್ರ ಬಂದಿದ್ದಾರೆ. ದೇವಸ್ಥಾನದ ಹತ್ರನೇ ದೇವ್ರನ್ನ ಕೂರಿಸ್ತಾರೆ. ಕಳಸಾನೆಲ್ಲ ಅಮ್ಮನ ಮುಂದೆ ಇಟ್ಬಿಟ್ಟು ಕಳಸ ಹೊತ್ತಿದ್ದವರೆಲ್ಲ ರೆಸ್ಟ್ ಮಾಡಕ್ ಹೋದ್ರು. ಯಾಕಂದ್ರೆ ಮತ್ತೆ ದೇವ್ರು ಬರುತ್ತೆ, ದೇವ್ರನ್ನ ಕರ್ಕೊಂಬರಕ್ ಹೋಗ್ಬೇಕು. ಅದಕ್ಕೆ ಎಲ್ಲ ಅಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ. ನಾನು ಇದೇ ಗ್ಯಾಪಲ್ಲೇನೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಡೋಣ, ಮತ್ತೆ ಜನ ಬಂದ್ಬಿಟ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಹೋಗಿ ನಾನು ದೇವರಿಗೆ ನಮಸ್ಕಾರ ಮಾಡ್ಕೊತಿದ್ದೆ. ಹಾಗೆ ಒಂದೆರಡು ನಂದು ನಮ್ಮಮ್ಮದು ಫೋಟೋಸು ತೊಗೊಂಡಿದ್ದೀನಿ. ಇನ್ನು ಎರಡನೇದಾಗಿ ಬಂದಿದ್ದು ಪಟಾಲಮ್ಮ. ಪಟಾಲಮ್ಮನ ಕರ್ಕೊಂಬರೋದಕ್ಕೆ ಮತ್ತೆ ಕಳಸ ಹೊತ್ತು ಎಲ್ಲ ಹೋಗ್ತಾ ಇದ್ದಾರೆ ಕಳ್ ದೇವ್ರನ್ನ ಕರ್ಕೊಂಬರೋದಕ್ಕೆ ಅಂತ. ಮತ್ತೆ ಸೇಮ್ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾರೆ. ಮೊಸರನ್ನ ಹಾಕಿ ದೃಷ್ಟಿ ತೆಗೆದು ಎಲ್ಲ ದಿಕ್ಕುಗಳಿಗೂ ಎಸೆಯೋದು. ಇದು ಎಲ್ಲ ದೇವ್ರುಗಳು ತಂದಾಗಲೂ ಇದನ್ನೇ ಮಾಡ್ತಾರೆ.
ಇನ್ನು ನನ್ನನ್ನು ಕರೆದ್ರು, ದೇವ್ರು ಹೊತ್ತಿರೋರಿಗೆಲ್ಲ ಪಾದಕ್ಕೆ ಅರ್ಶಿನ ಕುಂಕುಮ ಇಡಬೇಕು, ಇಡು ಬಾಮ್ಮ ಅಂತ. ನಾನು ಹೋಗಿ ಇಟ್ಟೆ. ಹಾಗೆ ಜೊತೇಲಿ ಇನ್ನೊಬ್ರು ಆಂಟಿನೂ ಬಂದರು ಅರ್ಶಿನ ಕುಂಕುಮ ಇಡೋಕೆ ಅಂತ. ಅವರು ಅರಶಿನ ಇಡ್ತಾ ಹೋದರೆ ನಾನು ಕುಂಕುಮ ಇಟ್ಕೊಂಡು ಬಂದೆ. ಆವಾಗಲೇ ಅನ್ನ ಹಾಕಿ ದೃಷ್ಟಿ ತೆಗಿಯೋದನ್ನು ತೋರ್ಸೋದಕ್ಕಾಗಲಿಲ್ಲ ಹತ್ರದಿಂದ. ಇವಾಗ ಚಾನ್ಸ್ ಸಿಕ್ತು, ಅದಕ್ಕೆ ಹತ್ರದಿಂದ ಶೂಟ್ ಮಾಡಿದ್ದೀನಿ ನೋಡಿ. ಅದೆಲ್ಲ ಆದಮೇಲೆ ಆರತಿ ತೆಗೆದ್ಬಿಟ್ಟು ದೇವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ.
ದುರ್ಗಾ ಪರಮೇಶ್ವರಿ ಅಮ್ಮನ ಬಿಟ್ಟು ಇನ್ನು ಪಟಾಲಮ್ಮ, ಗಂಗಮ್ಮ, ಚೌಡಮ್ಮ, ಅಣ್ಣಮ್ಮ ಇವರೆಲ್ಲರೂ ಮುನೇಶ್ವರ ಸ್ವಾಮಿಗೆ ತಂಗೀರು ಅಂತಾರೆ. ಅವ್ರ ಆಶೀರ್ವಾದ ಇಲ್ಲದೆ ಇವ್ರು ಮುಂದಕ್ಕೆ ಹೋಗೋದೇ ಇಲ್ಲ. ಅದಕ್ಕೆ ಫಸ್ಟ್ ಬರ್ತಿದ್ದಂಗೆ ಅಣ್ಣನ ನೋಡಿನೇ ಅವ್ರು ಮುಂದಕ್ಕೆ ಹೋಗೋದು. ಅದಕ್ಕೆ ಆರತಿ ಮಾಡ್ತಿದ್ದಾರೆ ಮುನೇಶ್ವರನ ದೇವಸ್ಥಾನದ ಹತ್ರ. ಅಲ್ಲಿಂದ ಅವರು ಆರತಿ ಮಾಡಿ ದೃಷ್ಟಿ ತೆಗೆದು ಕಾಯಿ ಒಡೆದ ಮೇಲೇ ಅವರು ಮುಂದಕ್ಕೆ ಹೋಗೋದು. ಅಣ್ಣ ಅಂದರೆ ಅಷ್ಟು ಪ್ರೀತಿ ಅವ್ರಿಗೆ. ಅಣ್ಣ ತಂಗೀರು ಅಷ್ಟು ಚೆನ್ನಾಗಿದ್ದಾರೆ. ಅಣ್ಣನ ಬಿಟ್ಟು ತಂಗೀರಿರಲ್ಲ, ತಂಗೀರು ಬಿಟ್ಟು ಅಣ್ಣನಿರಲ್ಲ. ಇವ್ರು ಎಲ್ಲಿರ್ತಾರೆ ಅವರಲ್ಲಿ ಇರಬೇಕು. ಇನ್ನು ಪಟಾಲಮ್ಮನ್ನು ತಂದು ಕೂರಿಸಿದ್ದಾಯ್ತು. ಇನ್ನು ಕಳಸ ಹೊತ್ತಿದ್ದವರೆಲ್ಲ ದೇವ್ರ ಮುಂದೆ ಕಳಸ ಇಟ್ಬಿಟ್ಟು ಮತ್ತೆ ರೆಸ್ಟ್ ಮಾಡೋಕ್ಕೋದ್ರು. ಮತ್ತೆ ಇನ್ನು ಮೂರು ದೇವರು ಬರೋದಿದೆ. ಅದಕ್ಕೆ ಪಾಪ ತುಂಬ ಸುಸ್ತಾಗಿರ್ತಾರಲ್ವ, ಅವ್ರಿಗೆ ಅವಾಗ ಅವಾಗ ಸ್ವಲ್ಪ ರೆಸ್ಟು ದೇವ್ರು ಬರೋ ತನಕ.
ಇನ್ನು ನಾನು ಸ್ವಲ್ಪ ಇದನ್ನು ವೀಡಿಯೋ ಮಾಡಿಕೊಂಡು ಇನ್ಸ್ಟಾಗ್ರಾಮ್ಗೋಸ್ಕರ ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಾನು ಹೋದೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಕ್ಕೆ. ಇನ್ನು ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇನ್ನೂ ಮೂರು ದೇವ್ರು ಬರೋದಿದೆ, ವೀಡಿಯೋ ಲೆಂತ್ ಆಗಿಬಿಡುತ್ತೆ. ನಾನು ಪಾರ್ಟ್ ಟೂ ಅಲ್ಲಿ ಹಾಕ್ತೀನಿ ನೋಡಿ. ನನ್ನ ವೀಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.